Hello friends, welcome back to Cherry Berry all in one vlog channel. ನಾನು ನಿಮ್ಮ ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನ ಮನೆಯಲ್ಲೇ ಅತಿ ಸುಲಭವಾಗಿ, ಹೆಲ್ದಿಯಾಗಿ ಹಾಗೂ ಮಕ್ಕಳಿಗೆ ತುಂಬ ಇಷ್ಟವಾಗುವಂತಹ ರೈಸ್ ಪುಟ್ಟನ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಬೇಕಾಗಿರುವಷ್ಟು ತೆಂಗಿನಕಾಯನ್ನು ತುರಿದಿಟ್ಕೋಬೇಕು. ಹಾಗೆಯೇ ಪುಟ್ಟು ಪೋಡಿ ಅಂತ ಒಂದು ಮಿಕ್ಸ್ ಬರುತ್ತೆ, ರೆಡಿ ಮಿಕ್ಸ್ ಬರುತ್ತೆ. ಸೊ ಇದೆಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಅದನ್ನು ತಂದು ಮಾಡ್ಕೋಬಹುದು. ಹಾಗೆಯೇ ಒಂದು ಲೋಟ ಪುಟ್ಟುಗೆ ಇಲ್ಲಿ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ, ಹಾಗೆ ನೀರು, ಒಂದು ಲೋಟ ನೀರು, ಹಾಗೆ ಸ್ವಲ್ಪ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಈಗ ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಫ್ರೆಂಡ್ಸ್, ಈಗ ಮೊದಲಿಗೆ ಪುಟ್ಟು ಮಾಡೋದಕ್ಕೆ ಒಂದು ಲೋಟದಷ್ಟು ರೈಸನ್ನು ರೈಸ್ ಪುಟ್ಟನ್ನ ತಗೋತಾ ಇದ್ದೀನಿ. ಇಲ್ಲಿ ನಮ್ಮನೆಗೆ ಇಷ್ಟೇ ಸಾಕು, ಒಂದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಸಾಕಾಗುತ್ತೆ ಇದು. ಸೊ ನೋಡಿ, ಈ ಲೋಟದಲ್ಲಿ ನಾನು ಒಂದು ಲೋಟ ತಗೋತಾ ಇದ್ದೀನಿ. ಸೊ ಈ ರೈಸ್ ಪುಟ್ಟುಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಜಾಸ್ತಿ ನೀರನ್ನು ಮಿಕ್ಸ್ ಮಾಡೋ ಹಾಗಿಲ್ಲ. ಸ್ವಲ್ಪ ಅಂದರೆ ಒಂದು ಉಡುಡಿಯಾಗೇ ಇರಬೇಕು ಇದು. ಸ್ವಲ್ಪ ತೇವಾಂಶ ಇರೋ ರೀತಿಯಲ್ಲಿ ನೀವು ನೀರನ್ನು ಮಿಕ್ಸ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಯಾವ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಸೊ ಮಿಕ್ಸ್ ಮಾಡ್ತಾ ಮಾಡ್ತಾ ಅಲ್ಲಿರುವಂತಹ ಗಂಟು ಉಂಡೆಯನ್ನೆಲ್ಲ ಹೊಡಿತಾ ಹೋಗಬೇಕಾಗತ್ತೆ. ಉಡು ಉಡಿ ಇರಬೇಕು, ಯಾವುದೇ ಒಂದು ಗಂಟು ಇರಬಾರ್ದು. ಈ ಥರ ನೀರು ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದ ಹಾಗೆಯೇ ಪುಟ್ಟದು ಪೌಡರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ಮಾ ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ಅದು ಹಿಂಗೆ ಉಂಡೆ ಮಾಡಿದಾಗ, ಕೈಯಲ್ಲಿ ಹಿಡ್ಕೊಂಡು ಉಂಡೆ ಮಾಡಿದಾಗ ಉಂಡೆ ಆಗಬೇಕು. ಅದು ಈ ರೀತಿ ಉಂಡೆ ಆದರೆ ಅದು ರೆಡಿ ಇದೆ ಅಂತ ಅರ್ಥ. ಸೊ ಈ ರೀತಿ ಕಲಿಸ್ಕೊಂಡು ಒಂದೆರಡು ನಿಮಿಷ ಹಾಗೇ ಒಂದು ಪ್ಲೇಟ್ ಮುಚ್ಚಿಟ್ಟು ಹಾಗೆ ಇಡಬೇಕಾಗುತ್ತೆ. ಪುಟ್ಟು ಪೌಡರ್ ಹಾಕೊಂಡಂತಹ ಲೋಟದಲ್ಲಿ ಒಂದು ಅರ್ಧ ಲೋಟ ಅಷ್ಟು ಮಾತ್ರ ಕ ನೀರು ಖಾಲಿಯಾಗಿದೆ, ಅಷ್ಟಾದರೆ ಸಾಕು. ಈಗ ಇನ್ನೊಂದು ಪಾತ್ರೆಗೆ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕು. ಅಂತಂದರೆ ಅಲ್ಲಿ ಮಧ್ಯೆ ಗೆರೆ ಕಾಣಿಸ್ತಾ ಇದೆ ನೋಡಿ, ಅಷ್ಟು ಮಾತ್ರ ನೀರು ಹಾಕ್ಕೊಂಡ್ರೆ ಸಾಕು, ಪೂರ್ತಿ ನೀರನ್ನು ಹಾಕೋಬಾರ್ದು ಅಲ್ಲಿ. ಸೊ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿವರೆಗೆ ಮಾತ್ರ ನೀರು ಹಾಕೋಬೇಕು. ಅಲ್ಲಿ ಮಧ್ಯೆ ಗೆರೆ ಇದೆಯಲ್ಲ ಅಲ್ಲಿವರೆಗೆ ಮಾತ್ರ. ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ ಅದು. ಸೊ ಈಗ ಇಲ್ಲಿಗೆ ಒಂದು ಬಿಲ್ಲೆಯನ್ನು ಹಾಕೋತಾ ಇದ್ದೀನಿ. ಈ ಒಂದೇ ಒಂದು ಬಿಲ್ಲೆಯನ್ನು ಕೊಟ್ಟಿರ್ತಾರೆ. ಫಸ್ಟು ಅದನ್ನು ಹಾಕ್ಕೊಂಡು ಆಮೇಲೆ ಫಸ್ಟ್ ಲೇಯರು ತೆಂಗಿನ ತುರಿಯನ್ನು ಹಾಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ನಂತರ ಅದಾದಮೇಲೆ ಪುಟ್ಟದು ಪೌಡರನ್ನು ಹಾಕೋಬೇಕು. ಅದಷ್ಟೇ ಒಂದು ಅರ್ಧ ಆಗೋ ಅಷ್ಟು ಪುಟ್ಟು ಪೌಡರ್ನ ಹಾಕೋಬೇಕಾಗತ್ತೆ. ಈ ರೀತಿ ಲೇಯರ್ ವೈಸು ನೀವು ತೆಂಗಿನ ತುರಿ ಮತ್ತು ಪುಟ್ಟು ಪೌಡರ್ನ ಹಾಕೋತಾ ಹೋಗಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೇಯರ್ಗಳನ್ನ ನೀವು ಮಾಡ್ಕೋಬಹುದು.
ಈಗ ಇದಾದಮೇಲೆ ಅರ್ಧ ಹಾಕಾದ್ಮೇಲೆ ಈಗ ಇನ್ನೊಂದು ಲೇಯರು ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ನಂತರ ನೆಕ್ಸ್ಟ್ ಇನ್ನೊಂದು ಲೇಯರು ಪುಟ್ಟದ ಪೌಡರನ್ನು ಹಾಕೋತಾ ಇದ್ದೀನಿ ಇಲ್ಲಿ. ನೆಕ್ಸ್ಟ್ ಫೈನಲ್ಲು ಮತ್ತೆ ತೆಂಗಿನ ತುರಿಯನ್ನು ಹಾಕ್ಕೊಂಡು ಮುಚ್ಚಳದಲ್ಲಿ ಮುಚ್ಚಿ ಪಾತ್ರೆ ಮೇಲೆ ಇಡಬೇಕು. ಪುಟ್ಟದ ಪೌಡರ್ನ ಹಾಕೋಬೇಕಾದ್ರೆ ಪ್ರೆಸ್ ಮಾಡಬಾರ್ದು ತುಂಬಾ, ಅದು ಸ್ವಲ್ಪ ಸ್ಪೇಸ್ ಇರಬೇಕಾಗತ್ತೆ. ಯಾಕಂತಂದರೆ ಅದು ಹಬೆನಲ್ಲಿ ಬೇಯಿಸೋದ್ರಿಂದ ಹೋಗಿ ಮೇಲ್ ಬರುತ್ತೆ. ಸೊ ಅಲ್ಲೆಲ್ಲ ಒಳಗಡೆಯಿಂದ ಹಬೆ ಬಂದು ಮೇಲ್ಗಡೆ ಆ ಮುಚ್ಚಳದಲ್ಲಿ ಒಂದು ಹೋಲ್ ಇರುತ್ತೆ, ಆ ಹೋಲಿಂದ ಹೊಗೆ ಬಂದಾಗ ನಮಗೆ ಗೊತ್ತಾಗುತ್ತೆ ಅದು ಪುಟ್ಟು ರೆಡಿ ಇದೆ ಅಂತ. ಹಾಗಾಗಿ ತುಂಬ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಪೌಡರೆಲ್ಲ ಪ್ಲೇಸ್ ಎಲ್ಲ ಕವರ್ ಆಗೋ ಥರ ನೀವು ಅಡ್ಜಸ್ಟ್ ಮಾಡಿದ್ರೆ ಸಾಕು, ತುಂಬ ಪ್ರೆಸ್ ಮಾಡೋಕ್ಕೂ ಹೋಗಬೇಡಿ. ನೋಡಿ, ಈ ಥರ ಮುಚ್ಚಳವನ್ನು ಹಾಕಬೇಕು. ಆ ಹೋಲಿಂದ ಹೊಗೆ ಬರುತ್ತೆ, ಆಗ ಪುಟ್ಟು ರೆಡಿ ಇದೆ ಅಂತ ಅರ್ಥ. ಈಗ ಪಾತ್ರೆಯಲ್ಲಿ ಈಗ ಅದು ರೆಡಿ ಮಾಡಿಟ್ಕೊಂಡಂತಹ ಪುಟ್ಟು ಪೌಡರ್ನ ಹಾಕ್ತಾಯಿದ್ದೀನಿ ಅಲ್ಲಿ. ನೋಡಿ, ಈಗ ಸ್ಟೌವಲ್ಲಿ ಮೀಡಿಯಮ್ ಇದರಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸಾಕು ಇದಕ್ಕೆ. ಟೆನ್ ಮಿನಿಟ್ಸೇ ಸಾಕಾಗುತ್ತೆ, ಅಷ್ಟು ಬೇಗ ಹೊಗೆ ಬರುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಜಾಸ್ತಿ ಏನು ಬೇಕಾಗಿಲ್ಲ. ನೋಡಿ, ಇಲ್ಲಿ ಹಬೆ ಬರ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರಬಹುದು. ಈ ರೀತಿ ಹಬೆ ಬಂದಾಗ ಪುಟ್ಟು ರೆಡಿಯಾಗಿದೆ ಅಂತ ಅರ್ಥ. ಸೊ ಆವಾಗ ಸ್ಟವನ್ನು ಆಫ್ ಮಾಡ್ಕೋಬಹುದು ನೀವು. ಈಗ ನೋಡಿ, ಇಲ್ಲಿ ಪುಟ್ಟು ರೆಡಿ ಇದೆ. ಅದಕ್ಕೆ ಒಂದು ಕಡ್ಡಿಯನ್ನು ಕೊಟ್ಟಿರ್ತಾರೆ, ಅದರಿಂದ ಬಿಸಿ ಇರುತ್ತಲ್ಲ, ಹಾಗಾಗಿ ಅದರಿಂದ ಹಿಂದೆಯಿಂದ ತಳ್ಳಿದ್ರೆ ಮುಂದೆ ಅದು ನೀಟಾಗಿ ಅದೇ ಶೇಪಲ್ಲಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ. ಈ ರೀತಿನಲ್ಲಿ ಪುಟ್ಟು ರೆಡಿ ಮಾಡಿಕೊಂಡು ಇದನ್ನು ಸಕ್ಕರೆ ಮತ್ತು ಬಾಳೆಹಣ್ಣು ಜೊತೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಹಾಗೂ ಹೆಲ್ದಿಯಾಗೂ ಇರುತ್ತೆ ಬಾಳೆಹಣ್ಣು ಜೊತೆ ತಿನ್ನೋದ್ರಿಂದ. ಸೊ ಮಕ್ಳಿಗಂತೂ ತುಂಬಾ ಖುಷಿಯಾಗುತ್ತೆ ತಿನ್ನೋದಕ್ಕೆ, ಹಾಗೆಯೇ ದೊಡ್ಡವ್ರು ಸಹ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಹಬೆನಲ್ಲಿ ಬೇಯಿಸೋದ್ರಿಂದ ತುಂಬಾ ಹೆಲ್ದಿಯಾಗಿರುವಂಥ ಫುಡ್ ಆಗಿರುತ್ತೆ ಇದು. ಸೊ ನೋಡಿ, ಸಕ್ಕರೆ ಮತ್ತು ಬಾಳೆಹಣ್ಣು ಜೊತೆಯಲ್ಲಿ ಇದನ್ನು ಕಲಿಸ್ಕೊಂಡು ತಿಂದರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈಗ ನೋಡಿದ್ರಲ್ಲ ರೈಸ್ ಪುಟ್ಟನ್ನ ಹೇಗೆ ಮಾಡೋದು ಅಂತ. ಇದನ್ನು ರಾಗಿ ಹಿಟ್ಟಿಂದನೂ ಮಾಡ್ಕೋಬಹುದು, ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡೋದಕ್ಕೆ Cherry Berry all in one vlog ಚಾನಲನ್ನು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಮೌಂಟ್ ಕಟ್ ಆಗೋದಿಲ್ಲ. Thanks for watching.